ನಮ್ಮಿಬ್ಬರ ಪ್ರೀತಿ ಪ್ರೇಮದ ವೈಖರಿಗೆ ಎಷ್ಟೊಂದು ಶೋಭೆ ತಂದು ಕೊಟ್ಟಿದೆ ನೋಡು.
ಹೌದ್ರಿ, ಆ ಮಳೆ ಕಾರಣದಿಂದ ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ ಆ ಹುಲ್ಲಿನ ತುದಿ ಅಲ್ವೇ?
ಹೌದು ಪ್ರೇಮ, ಹಸಿರು ಹುಲ್ಲಿನ ಮೇಲೆ ಬೀಳುವ ಮಳೆ ಹನಿಯು ಗಂಡು ಹೆಣ್ಣಿನ ತಲೆಯ ಮೇಲೆ ಎರಚುವ ಅಕ್ಷತೆಯ ಕಾಳದಂತಿದೆ. ಅದು ಅಲ್ಲದೆ ಆಕಾಶಕ್ಕೆ ಮಳೆ ಹನಿಯೇ ಮುತ್ತಿನ ಸರವಾಗಿ ಶೋಭಿಸುತ್ತದೆ. ಈ ಭೂಮಿ ಮದುವೆಯ ಮನೆಯಂತೆ ಶೋಭಿಸುತ್ತಿಲ್ಲವೇ?
ನಿಜ ನಿಮ್ಮ ಮಾತು. ನೋಡಿ, ನಿಜವಾಗ್ಲೂ ಹೇಳ್ಬೇಕೆಂದ್ರೆ ಆ ಮೋಡವು ನೆಲವನ್ನು ಅಲಂಕರಿಸಿದೋ ಅಥವಾ ನನಗೆ ಸಂಶಯ ದೂರುವಂತಾಗಿದೆ. ಇದರಿಂದ ಭೂಮಿ ಆಕಾಶ ಮೋಡಕ್ಕಿರುವ ಭೇದನೆ ಗೊತ್ತಾಗ್ತಾ ಇಲ್ಲ ನನಗೆ.
ಇಲ್ಲಿ ಸ್ವಲ್ಪ ಚಿತ್ತು ಕೊಟ್ಟು ಕೇಳು ಪ್ರೇಮ. ಮಳೆಯ ಬಗ್ಗೆ ಕವಿ ತನ್ನ ಕಲ್ಪನೆಯಿಂದ ಎಷ್ಟೊಂದು ಸುಂದರವಾಗಿ ಹೇಳಿದ್ದಾನೆ. ಈ ಪ್ರಪಂಚವೇ ಒಂದು ಪೀಠ, ಆಕಾಶವೇ ಲಿಂಗದ ಆಕಾರ, ಪಂಚಭೂತಗಳೇ ಪಂಚಭೂತಗಳು ಮತ್ತು ತಳತಳಿಸುವ ಆ ಲಿಂಗಕ್ಕೆ ಮಳೆ ಹನಿಯೇ ಅಭಿಷೇಕ. ಮೊದಲು ನೀರೆನಿಸುವುದು, ಅಭಿಷೇಕವಾದ ಮೇಲೆ ತೀರ್ಥವೆನಿಸುವುದು. ಆ ಪುಣ್ಯ ತೀರ್ಥದಿಂದ ನರಕ ಲೋಕದಂತಿರುವ ಈ ಭೂಲೋಕವು ಸ್ವರ್ಗ ಲೋಕವಾಗಲೆಂದು ಕವಿ ಆಶಿಸುತ್ತಾನೆ ಪ್ರೇಮ.
ಕವಿ ತನ್ನ ಕಲ್ಪನೆಯಿಂದ ಜಗತ್ತಿನ ಜನರನ್ನೇ ಮೈ ಮರೆಸಬಹುದು ಅಲ್ವೇ?
ಹೌದು ಪ್ರೇಮ, ಕವಿ ಎಂದಾಕ್ಷಣ ನೆನಪಿಗೆ ಬರುತ್ತಾರೆ. ವಿದ್ಯಾರತ್ನ ಎಂಬ ಬಿರುದು ಪಡೆದ ಸಿದ್ದಯ್ಯ ಪುರಾಣಿಕ ಕವಿಗಳು ಮಳೆಯ ಬಗ್ಗೆ ಒಂದು ಕವನವನ್ನು ರಚಿಸಿದ್ದಾರೆ.
ಏನೆಂದು ಹೇಗೆ ರಚಿಸಿದ್ದನಂತ ಇದನ್ನೇ ಸ್ವಲ್ಪ ಅರ್ಥ ಮಾಡಿ ಹೇಳಬಾರ್ದಾ?
ಮೋಡಗಳು ಮೈ ತೊಳೆದು ಜಡೆ ಬಿಚ್ಚಿವೆ, ಕುಳಿತಿಯಳು ಬಯಲು ಬಾಮಿನಿ ಜಗದ ಮನೆಯ ಮೇಲೆ.
ನೋಡಿ, ಇದನ್ನೇ ಅಚ್ಚ ಕನ್ನಡದಲ್ಲಿ ಭಾಷೆ ಸರಿಸಿ ಸ್ವಚ್ಛವಾಗಿ ಹೇಳಬೇಕೊಳ್ಳದೆ ನನ್ನ ಆಸೆ ಆಗಿದೆ. ಅದನ್ನು ಅರ್ಥ ಮಾಡಿ ಹೇಳಬೇಕು ನೀವು.
ಮೋಡದಿಂದ ಬೀಳುವ ಮಳೆ ಹನಿಗಳು ಬಯಲೆಂಬ ಹೆಣ್ಣು ಸ್ನಾನ ಮಾಡುತ್ತಿರುವಾಗ ಅವಳ ತಲೆಯಿಂದ ಬೀಳುವ ನೀರಿನ ಹನಿಗಳನ್ನೇ ಮಳೆಯೆಂದು ಕವಿ ವರ್ಣಿಸಿದ್ದಾನೆ.
ಎಷ್ಟೊಂದು ಅರ್ಥ ಗಂಭೀರವಾಗಿ ಬಿಡಿಸಿ ಹೇಳಿದ್ದೇನೆ ಆ ವಿದ್ಯಾರತ್ನ ಕವಿ.
ಅಷ್ಟೇ ಅಲ್ಲ ಪ್ರೇಮ, ಈ ಭೂಮಿಗೆ ಮಳೆ ಎಂದರೆ ಅಮೃತವಿದ್ದಂತೆ. ಈ ಭೂಮಿಯ ಸಣ್ಣ ಸಣ್ಣ ಕಣವು ಕೂಡ ಮಳೆ ಎಂಬ ಜೇನುತುಪ್ಪವನ್ನು ಹೀರುವ ದುಂಬಿಯಂತಿದೆ.
ಅಬ್ಬಾ, ಇದನ್ನೆಲ್ಲ ಕೇಳಿ ನನ್ನ ಮೈಮನವೆಲ್ಲ ಹರ್ಷಗೊಂಡಿತು ರಾಜ.
ಹಾಗಾದರೆ ಈ ಕಮಲದ ಹೂವಿಗೆ ನಾನು ದುಂಬಿಯಾಗಿ ಹೀರಬಹುದೇ?
ಈ ಹೂವು ಈ ದುಂಬಿಗೆನೆ ಕಾತರಿಸಿದೆ ಅಂತ ನಿಮಗೆ ಅರ್ಥವಾಗ್ತಾ ಇಲ್ವೇ ರಾಜ?
ಹೌದಾ ನನ್ನ ರಾಣಿ?
ಹೌದೇನ ರಾಜ?
ಹಾಗಾದರೆ
ಶೃಂಗಾರ ಸಿರಿಯೇ ಅಂಗಡಿನಲ್ಲಿ ಬಂಗಾರ ಆಗಿ ಬರಮಾಯೇ.
ಗಾಂಧಾರಿಯಂತೆ ಕಲ್ಮುಚ್ಚಿ ಹೊಗ್ಗನ ಸಾರ ಸೌಖ್ಯಾಯೇ ಮಂದಹಾಸ ಆಹಾ ನಲುಮೆಯ ಶ್ರಾವಣ ಮಾಸ.
ಪ್ರೇಮ, ಸುಂದರಿ ಎಂಬ ಸೊಕ್ಕಿನಿಂದ ಚಿಕ್ಕ ಚಿಕ್ಕ ಗಂಡಸರ ಜೊತೆ ಚಕ್ಕಂದವಾಡಲು ಬಂದಿರುವೆ ಈ ನಗರವನಕ್ಕೆ. ತಂದೆಗೆ ಸುಳ್ಳು ಬೂದಿಯನ್ನೊಂದೆರಚಿ ಕಳ್ಳತನದಿ ಬಿಕಾರಿಯೊಡನೆ ಕೈ ಹಿಡಿದು ಕೂಡಿ ಆಡಲು ನಾಚಿಕೆ ಆಗುವುದಿಲ್ಲವೇ ನಿನ್ನ ಜನ್ಮಕ್ಕೆ?
ಅಲ್ಲವ ಯವ್ವ ತಂಗಿ, ನಿನ್ನ ಡಿಮಾಂಡ್ ಏನು, ನಿಮ್ಮ ಅಪ್ಪನ ಡಿಮಾಂಡ್ ಏನು? ಹೋಗಿ ಹೋಗಿ ಕರಿ ಕಾಳಂಗನ ಕೈ ಹಿಡಿದೆ ಅಂದ್ರೆ ಏನ್ ಹೇಳ್ಬೇಕು ಆ ತಂಗಿ? ಯಾಕೆ ನಿನ್ನ ಸೌಂದರ್ಯವನ್ನು ಕ್ಯಾಂಡದಾಗ ಹಾಕಿ ಸುಡಾಕತ್ತಿ ವಾಯವ್ವ ತಂಗಿ? ತಿಳ್ಕೋರ ವಾಯವ್ವ ಸಾಕಾತಿ ಅಂತ ನಾ ಹಿರಿ ಮನುಷ್ಯ ಆದ್ರೆ ಹೇಳ್ತೀನಿ.
ಏ ಬಶೆಟ್ಟಿ, ತಿಳಿದು ನೋಡಿ ತಳಪ ಹಾಕಿ ಭದ್ರ ಕೋಟೆ ಕಟ್ಟಿದ್ದೇನೆ.
ಚಾಲೋ ಚಾಲೋ.
ಈ ಪ್ರೇಮಿಗಳು ಒಂದಾಗಿ ಬಾಳ್ಬೇಕು ಅಂತ.
ಪ್ರೇಮ, ಜನ್ಮ ಕೊಟ್ಟ ತಂದೆಗೆ ಅವಿವೇಕತನದ ಮಾತನಾಡುವೆ ಚಾಂಡಾಲಿನಿ.
ಈ ಶೀಲವಂತ ಸುರನಗರದಲ್ಲಿ ಸೃಷ್ಟಿ ತಗೊಂಡ ಸೂರ್ಯ ಕೂಡ ನಾಚುವಂತವರನೊಡನೆ ನಿನ್ನ ಮದುವೆ ಮಾಡಬೇಕೆಂಬ ಈ ನಿಮ್ಮಪ್ಪನ ಆಸೆ ನಿಷ್ಫಲ ಮಾಡಿ ಬೀದಿಯ ಬಿಕಾರಿ ಕೈ ಹಿಡಿದು ಓಡಿವಾದಲೇ ಚಾಂಡಾಲಿ ಹೆಣ್ಣೆ.
ಅಪ್ಪ, ಏನ್ ಮಾತಾಡ್ತಾ ಇದ್ದೆ ನೀನು? ನೋಡು, ಇವರ ವಿದ್ಯೆ ವೇಕರನ್ನು ನೋಡಿ ಇವರನ್ನು ನಾನು ಮೆಚ್ಚಿದ್ದೇನೆ. ಇವರಿಗೆ ನೀನು ಬಡ ಬಿಕಾರಿದ್ದ ಬೋಳ್ತಾ ಇದ್ದೀರಾ? ಏನಿದೆ ನಿನ್ನ ಮಾತಿನ ಅರ್ಥ?
ಪ್ರೇಮ, ನನಗೆ ಪಾಠ ಕಲಿಸಲಿಕ್ಕೆ ಬರ್ತೀಯಾ? ನನ್ನ ಎಂದನು ಕೂಲು ತಿಂದ ಬದುಕಿ ಬಾಳಿದ ಈ ಬಿಕಾರಿಯೊಡನೆ ನೀ ಕೈ ಹಿಡಿದಿದ್ದೆ ಆದರೆ ನಿನ್ನ ಪರಿಸ್ಥಿತಿ ಕೋಪಕ್ಕೆ ಹೋಗುತ್ತದೆ. ನೀನು ಎಚ್ಚರ.
ಎಚ್ಚರ ಲೇ ಸಾಹುಕಾರ, ನಾಲಿಗೆ ಸ್ವಲ್ಪ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡ. ಹೆಚ್ಚಿಗೆ ಮಾತನಾಡಿದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತದೆ, ಎಚ್ಚರವಿರಲೇ.
ಲೇ ಬಡವ, ಭಾರೀ ಶ್ರೀಮಂತನೆಂದು ನಾಮಾಂಕಿತಗೊಂಡ ಈ ಸಾಹುಕಾರ ಸಿದ್ದಪ್ಪನಿಗೆ ಒಳ್ಳೆ ಮಾತಿನಿಂದ ಹೇಳುತ್ತಿರುವನು, ಇಲ್ಲಿಂದ ಕಾಲು ಕೀಳೆಂದು.
ಇಲ್ಲವೆಂದರೆ ಏನು ಮಾಡುವಿರಿ?
ಏನು ಮಾಡುವೆನಾ? ನಿಮ್ಮಂತ ಬಡಪಾಯಿಗಳಿಗೆ ಹೇಗೆ ಪಾಠ ಕಲಿಸಬೇಕು? ನಿಮ್ಮಂತ ಬಡಪಾಯಿಗಳಿಗೆ ಅನ್ನ ಹಾಕಿ ಪುಣ್ಯದಾತ ಎನಿಸಿಕೊಂಡಿರುವ ಈ ಸಾಹುಕಾರ ಸಿದ್ದಪ್ಪನಿಗೆ ಪಾಪದ ಪಿಂಡ ಎಂದು ಎಚ್ಚರಿಸುವೇನೆ. ಸುತ್ತು ಏಳು ಹಳ್ಳಿಗಳೇ ನನ್ನ ಕೈಯಲ್ಲಿ ಸಿಕ್ಕು ವಿಲವಿಲನೆ ಒದ್ದಾಡುತ್ತಿರುವಾಗ ಎಕ್ಕಟ್ಟಿತ ನೀನೊಂದು ಜಿಂಕೆ. ಆಯ್ಕೆ ತಪ್ಪಿ ಮಾತನಾಡಿದರೆ ಹಾಗೇ ಬಿಡುವೆನೆಂದು ತಿಳಿದುಕೊಂಡಿರುವಲೇ.
ಏ ಸಾಹುಕಾರ, ಏನಿದು ನಿನ್ನ ಮಾತಿನ ಅರ್ಥ? ಸಾಹುಕಾರ ಸಾಲ ಕೊಟ್ಟಿರುವನೆಂಬ ಹೆದರಿಕೆಗೆ ಬೆದರಿ ಹೋಗಬೇಕು, ಇಲ್ಲ ಬಡವರ ಬಟ್ಟಿ ತಿಂದು ಕೊಪ್ಪಿ ನಿಂತ ಈ ಪಾಪದ ಪಿಂಡಕ್ಕೆ ಹೆದರಿ ಹೋಗಬೇಕು?
ಲೇ, ಏನು ಮಾಡುವೆನು? ಕೌರವರ ಕುಡಿ ಅಂಶವನ್ನೇ ಸರ್ವನಾಶ ಮಾಡಬೇಕೆಂದು ಛಲ ತೊಟ್ಟ ಶಕುನಿ ಅವರಿಗೆ ತಿಳಿಸಿ ಹೇಳಿದ್ದಾನೆ. ಮನಸ್ಸಿನಲ್ಲಿ ಇಟ್ಟು ನೂರಾರು ಆಸೆಗಳನ್ನು ಕುಡಿ ಬೇರನ್ನೇ ಸರ್ವನಾಶ ಮಾಡಬೇಕೆಂದು ಛಲ ತೊಟ್ಟು ಇಂದು ನನ್ನ ಮಗಳನ್ನು ಆಶಿಸಿದ್ದೇ ಆದರೆ ನಿನ್ನ ಅಂಶದ ಕುಡಿ ಬೇರು ಸಹಿತ ಸರ್ವನಾಶ ಮಾಡುತ್ತೇನೆ. ನೀನು ಎಚ್ಚರ!
ಎತ್ತರ ಸಾಹುಕಾರ ಸಿದ್ದಪ್ಪ, ನಿನ್ನಂತ ಬೊಂಬಾಟದ ಸಾಹುಕಾರರಿಗೆ ಹೇಗೆ ಬುದ್ಧಿ ಕಲಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಅಷ್ಟೊಂದು ಮೋಸ ಮಾಡಿದ ಆ ಶಕುನಿಗೆ ನಕುಲ ಸಹದೇವರೇ ಮೃತ್ಯುವಾದಂತೆ ಒಂದಿಲ್ಲ ಒಂದು ದಿನ ನಿನ್ನ ಪಾಲಿಗೆ ನಾನೇ ಮೃತ್ಯುವಾಗುತ್ತೇನೆ. ನೀನು ಎಚ್ಚರವಾಗಿರೋ.
ಕಾಳಿಂಗ, ಸರ್ಕಾರವನ್ನೇ ಸಡಲಿಸಿ ಬ್ರಹ್ಮಾಂಡವನ್ನೇ ಭಸ್ಮ ಮಾಡಬೇಕೆಂದು ಕಂಕಣಬದ್ಧವಾಗಿ ನಿಂತಿರುವ ಕುಲ ಕುಲಕೇಸರಿಗೆ ಕೆಣಕಿದರೆ ಹಾಗೇ ಬಿಡುವೆನೆಂದು ತಿಳಿದುಕೊಂಡಿರುವೆಯಾ?
ಅಷ್ಟೊಂದು ಉದ್ದು ನೀರಿಗೆ ಹೋಗಿ ಜೀವ ಕಳ್ಕೊಳ್ಳಬೇಡ ತಮ್ಮ. ನಮ್ಮ ಸಾವುಕಾರ ಹೆಂಗ್ ಹೇಳ್ತಾರ ಹಂಗ ಕೇಳ್ಕೋತ ಹೋಗೋ ತಮ್ಮ. ಮುಂದೆ ನಿನ್ನ ವಿಚಾರನ ಬೇರೆ ಐತೆ, ನಾ ಅದನ್ನ ಪ್ಲಾನ್ ಹಾಕ್ತೀನಿ.
ಗುಮಾಸ್ತರೇ, ನಾನೇನು ಈ ಹುಡುಗಿಯ ಕೈ ಹಿಡಿಯಬೇಕೆಂದು ಆಶಿಸಿದವನಲ್ಲ.
ಹ್ಮ್
ಆದರೆ ತನ್ನ ಪ್ರೀತಿ ಐಶ್ವರ್ಯವನ್ನೆಲ್ಲ ಬಿಟ್ಟು ಬಂದವಳನ್ನು ನಾನೇಗೆ ಕೈ ಬಿಡಬೇಕು ಹೇಳಿ ಗುಮಾಸ್ತರೇ?
ಕಾಳಿಂಗ,
ನಿಮ್ಮ ಮಗಳನ್ನೇ ಕೇಳಿರಿ.
ಹೌದಪ್ಪಾಜಿ, ನಾ ಇಬ್ರು ಕಾಲೇಜು ಕಲಿಯುವಾಗ ಇವರ ವಿದ್ಯೆಯನ್ನು ನೋಡಿ ನಾನು ಮೆಚ್ಕೊಂಡಿದ್ದೇನೆ. ಎಂ ಬಿ ಬಿ ಎಸ್ ಓದ್ತಾ ಇದ್ದೇನೆ. ಇವರನ್ನೇ ನಾನು ಪತಿಗೆ ಮಾಡ್ಕೋಬೇಕಂತ ನಾನು ಆಸೆ ಕೂಡ ಪಡ್ತಾ ಇದ್ದೇನಪ್ಪ.
ಪ್ರೇಮ, ನೀನು ನನ್ನ ಮಗಳಲ್ಲ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದ ನೀನೊಂದು ಕುಲವೈರಿ, ಕುಲವೈರಿ ನೀನು.
ತಡ್ಕೊ ತಡ್ಕೊಡ್ರಿ ಸಾಕಾರ, ತಡ್ಕೊಡ್ರಿಪ್ಪ. ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟ ಯಾಕೆ ಇದು ಮಾಡ್ಕೋತೀರಿ, ತಡ್ಕೊಡ್ರಿಪ್ಪ. ದನ್ಯಾರ ಬರ್ರಿ, ಇಲ್ಲೊಂದು ಕಿವಿ ಮಾತು ಹೇಳ್ತೀನಿ. ಅಷ್ಟು ಮಾಡಿ ಬಿಡೋಣ್ರಿ. ಯಾಕೆ ಜಕ್ಕೊಂಡ್ ಗಾನ ಹಾಕಿ ಬಡಿ ಜಕ್ಕೊಂಡ್.
ಹೌದು, ಈ ಬಸಟ್ಟಿ ಹೇಳುವ ಮಾತಿಗೆ ಬೆಲೆ ಕೊಟ್ಟು ಈ ಮುಟ್ಟಾಳರ ಮದುವೆಗೆ ನಾವು ಒಪ್ಪಿಕೊಳ್ಳಲೇಬೇಕು. ಈ ನನ್ನ ಮೈಯು ನನ್ನ ಮಗಳಿಂದಲೇ ಅವರ ಸರ್ವ ಆಸ್ತಿಯೆಲ್ಲ ಮನೆತನಕ್ಕೆ ಮಂಗಲ ಹಾಡಿ ನನ್ನ ಅಂಗೈ ಅರಗಿಳಿಯಾದ ಭಾರತೀಯನ್ನು ನಮ್ಮ ಎಳತಕ್ಕೆ ಸೆಳೆದುಕೊಳ್ಳುವುದೇ ಒಂದೇ ದಾರಿ. ಮಗಳೇ ಪ್ರೇಮ, ನೀನಿರುವಳು ನನಗೊಬ್ಬಳೇ ಮಗಳು. ನಿನ್ನ ಮನ ನೋಯಿಸಿ ನಾನ್ಯಾವ ಪಾಪ ಕಟ್ಟಿಕೊಳ್ಳಲಿ? ನಿನ್ನ ಇಚ್ಛೆ ಇದ್ದದ್ದೇ ಆಗಲಿ.
ಆಯ್ತಲ್ವಾ ಯವ್ವ ಸಾಕಾರ್ತಿತ್ತಂಗಿ, ನಿಮ್ಮ ಅಪ್ಪನ ಅಪ್ಪಣೆ ಅಂತರು ಆತ ಆಶೀರ್ವಾದ ಪಡೆದಿನ ಒಳಗೆ ನಡೀರಿವ, ಮತ್ತೇನೈತಿ ನಿಮ್ಮದನ್ನ ಆತ ನಂದು.
ದೇವರು ನಿಮಗಿಬ್ಬರಿಗೂ ಒಳ್ಳೇದು ಮಾಡಲಿ. ಕಾಳಿಂಗ, ನಿನ್ನಂತ ಅಲೆ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ತಿಳಿದುಕೊಂಡಿದ್ದೇನೆ. ನಿಮ್ಮ ಬನ್ನಿ, ನಿಮಗೆ ಏನು ಕೊಡತಕ್ಕ ವರೋಪಚಾರ ನಮ್ಮ ಮನೆಯ ದೇವರ ಮುಂದೆ ನಿಮಗೆ ಕೊಟ್ಟು ಕಳಿಸುತ್ತೇನೆ. ಅಲ್ಲಿ ಏನೇನೋ ನಿಮಗೆ ತಿಳಿಸಿ ಹೇಳೋದರೆ ಅದನ್ನು ತಿಳಿಸಿ ಹೇಳುತ್ತೇನೆ. ಬನ್ನಿ ಹೋಗೋಣ.
ಇಷ್ಟ ಯಾಕ್ರಿ ಕಳಿಂಗ, ನಮ್ಮ ದಣಿಯಾರು ಹೇಳಿದ ಹಂಗ ಕೇಳ್ಕೊತ ಹೋದ್ರ ನೀ ಇನ್ನೂ ಫ್ಯಾಕ್ಟ್ರಿ ಕಟ್ಟಿಸ್ಕೊಡ್ತಾರ, ನಿನಗೊಂದು ಆಸ್ಪತ್ರೆ ಕೊಡ್ತಾರ. ಹಿರೇ ಮನುಷ್ಯ ಆಗಿ ನಾನು ನಿನಗೆ ಹೇಳ್ತನು ತಮ್ಮ, ತಿಳ್ಕೊಂಡು ನಡಿಯಟ್ಟ.
ಗುಮಾಸ್ತರೇ, ಈ ಮದುವೆ ವಿಷಯವನ್ನು ನಮ್ಮ ಅಣ್ಣನಿಗೂ ಸ್ವಲ್ಪ ತಿಳಿಸಿದ್ದರೆ.
ಹಾ, ಈ ಈ ಮದುವೆ ಹೆಸಿ ನಿಮ್ಮ ಅಣ್ಣನಿಗೆ ಯಾಕೆ ಹೋತಮ್ಮ?
ಹೌದ್ರಿ,
ಮೊದಲೇ ಕ್ಯಾಂಡ ಕೋಪದಂತವ್ರು ನಮ್ಮ ಸಿದ್ದಾಪ ಗೌಡ್ರ. ಬ್ಯಾಡಪ್ಪ, ಹಂಗೆ ನಾ ನಿಮ್ಮ ಅಣ್ಣಗದು ಏನ್ ತಿಳ್ಸಾಕೋಬೇಡ. ಸುಮ್ಮ ಮನೆಗೆ ಕರ್ಕೊಂಡು ಹೋಗಿ ನೀನ ನಿಮ್ಮ ಅಣ್ಣಗೆ ಹೇಳ್ಬಿಡ್ಲ.
ಆಯ್ತು. ಇಂಥ ಶ್ರೀಮಂತ ಸಾಹುಕಾರರೇ ನನ್ನ ಮಾವನಿರುವಾಗ ನಾನೇಕೆ ಹೆದರಬೇಕು?
ಹಾ ರೀ,
ನಡೆಯರಿ.
ಇಷ್ಟು ತಿಳ್ಕೊಂಡು ಬಿಟ್ರೆ ಸಾಕು ಮರ ಒತ್ತ ಮಾಡ್ತಿದ್ರ ಒಳಗ ಹೇಳ.
ನಗುವುದು ಬಿಡುವಲ್ಲಿ ನನ್ನ ಮರೆತರು ಮರುವಲ್ಲಿ.